ನಿಮಗೆ ಆಲ್ ಓವರ್ ಕರ್ನಾಟಕ ಇದೊಂದು ದೊಡ್ಡ ಸ್ಕ್ಯಾಮು. ನೀವು ಯಾವಾಗ ಆರ್ ಟಿ ಸಿ ಬದಲಾಯಿತು ಆ ಕಾಲದಿಂದನೂ ಕೈ ಬರಹದ ಆರ್ ಟಿ ಸಿಯಿಂದನೂ ನೀವು ಸಂಪೂರ್ಣವಾದ ದಾಖಲೆನ ಫಸ್ಟು ಸೆಕ್ಯೂರ್ ಮಾಡಬೇಕು. ನಿಮ್ಮ ತಾತಂದ ಆಸ್ತಿ ಆಗಿರೋದ್ರಿಂದ ನಿಮ್ಗೆ ಹಕ್ಕಿರೋಂಥದ್ದು. ಕಂಡೀಷನ್ ಏನಪ್ಪ ಅಂತಂದರೆ ಎಲ್ಲ ವಾರಸುದಾರರುಗಳೂ ಜೊತೆಗೆ ಹೋಗ್ಬಿಟ್ಟು ನ್ಯಾಯಾಲಯನ ಅಪ್ರೋಚ್ ಮಾಡಬೇಕು. ಈ ರೀತಿ ನಮಗೆ ಮೋಸ ಆಗಿತ್ತು, ಈ ರೀತಿ ತಪ್ಪಾಗಿ ಎಂಟ್ರಿ ಕೂತೈತೆ. ನಿಮ್ಮ ಪ್ರಶ್ನೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ನಮ್ಮ ಅಜ್ಜ ಜಮೀನು ಖರೀದಿ ಮಾಡಿದರು, ಅವ್ರು ಯಾರಿಗೂ ಸಹ ಕ್ರಯ ಮಾಡಿಕೊಟ್ಟಿಲ್ಲ. ಆದರೆ ಈಗ ಪಹಣಿಲಿ ಬೇರೆಯವ್ರ ಹೆಸರು ಬರ್ತೈತೆ, ನಾವು ಆ ಜಮೀನನ್ನ ಕೋರ್ಟ್ ಮುಖಾಂತರ ಮರಳಿ ಪಡೆಯಬಹುದೇ ಸರ್ ಅಂತ ಕೇಳ್ತಾ ಇದ್ದೀರಾ. ನೋಡಿ, ಇದೊಂದು ಕಾಮನ್, ಇದು ನಿಮಗೆ ಆಲ್ ಓವರ್ ಕರ್ನಾಟಕ ಇದೊಂದು ದೊಡ್ಡ ಸ್ಕ್ಯಾಮು. ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಲಿ ನಿಮ್ಮ ತಾತ ಖರೀದಿ ಮಾಡಿದ್ರು, ಯಾರಿಗೂ ಮಾರಾಟ ಮಾಡಿಲ್ಲ ಅಂತ ಹೇಳ್ತೀರಾ. ಆರ್ ಟಿ ಸಿ ಹೆಂಗೆ ಕುತ್ಕತ್ತು ಅನ್ನೋದನ್ನು ನಾವು ಫಸ್ಟ್ ಐಡೆಂಟಿಫೈ ಮಾಡಬೇಕು. ನೀವು ಯಾವಾಗ ಆರ್ ಟಿ ಸಿ ಬದಲಾಯಿತು ಆ ಕಾಲದಿಂದನೂ ಕೈ ಬರಹದ ಆರ್ ಟಿ ಸಿಯಿಂದನೂ ನೀವು ಸಂಪೂರ್ಣವಾದ ದಾಖಲೆನ ಫಸ್ಟು ಸೆಕ್ಯೂರ್ ಮಾಡಬೇಕು. ಸೆಕ್ಯೂರ್ ಮಾಡಿದಾಗ ಯಾವುದೋ ಒಂದು ಇಸ್ವಿನಲ್ಲಿ ಎಪ್ಪತ್ತನೇ ಇಸ್ವಿನೋ ಎಪ್ಪತ್ತೈದನೇ ಇಸ್ವಿನೋ ಅಲ್ಲಿ ಒಂದು ರೌಂಡ್ ಮಾರ್ಕ್ ಹಾಕ್ಬಿಟ್ಟು ನಿಮ್ಮ ತಾತನ ಹೆಸರಲ್ಲಿದ್ದಂತಹ ಖಾತೆ ಮತ್ತೊಬ್ಬರ ಹೆಸರಿಗೆ ಹೋಗ್ತದೆ. ಹೆಂಗೆ, ಯಾವ ಆಧಾರದ ಮೇಲೆ ಹೋಯ್ತು ಅದು? ಕ್ರಯದ ಮೇಲೆ ಹೋಯ್ತಾ, ಸಮ್ಮತಿ ಮೇಲೆ ಹೋಯ್ತಾ, ಅಥವಾ ನಕಲಿ ದಾಖಲೆಗಳ ಆಧಾರದ ಮೇಲೆ ಹೋಯ್ತಾ? ಇದನ್ನ ನೀವು ವಿಚಾರ ತಿಳ್ಕೊಳ್ಬೇಕು. ನಿಮಗೆ ಗೊತ್ತಿಲ್ಲದೆ ನಿಮ್ಮ ತಾತ ಮಾರಾಟನೂ ಮಾಡಿರಬಹುದು, ಆ ದಾಖಲೆಗಳು ನಿಮಗೆ ತದನಂತರ ಸಿಕ್ಕಬಹುದು. ಇದನ್ನೆಲ್ಲ ಮನವರಿಕೆ ಮಾಡ್ಕೊಂಡು ನಿಮ್ಮ ತಾತ ಮಾರಾಟನೇ ಮಾಡಿಲ್ಲ, ಇದು ಫೋರ್ಜರಿಯಾಗಿ ಹೋಗಿ ತಗೊಂಡವ್ರೆ ಅಂತ ಅಂದರೆ ಆ ವ್ಯಕ್ತಿ ಯಾವ ಪತ್ರನ ಸರ್ಕಾರಿ ಕಚೇರಿಗಳಿಗೆ ಕೊಟ್ಟವ್ರೆ, ಅವ್ರೇನಾದ್ರು ನಕಲಿ ಕ್ರಯಪತ್ರದ ಆಧಾರದ ಮೇಲೆ ಏನಾದ್ರೂ ಸ್ವಾಧೀನಕ್ಕೆ ಹೋಗೋರ, ಆರ್ ಟಿ ಸಿ ಮಾಡ್ಕೊಂಡವ್ರ ಅಂತ ಪತ್ತೆ ಮಾಡಿ ಅವ್ರ ಮೇಲೆ ನೀವು ಕ್ರಿಮಿನಲ್ ಕೇಸ್ ಹಾಕೊಳ್ಬೇಕಾಗಿರೋಂಥದ್ದು. ಆ ವ್ಯಕ್ತಿ ಬದುಕಿದ್ರೆ ಕ್ರಿಮಿನಲ್ ಕೇಸ್ ಹಾಕಬಹುದು, ಇಲ್ಲ ಅಂತ ಅಂದರೆ ನೀವು ಸಿವಿಲ್ ಕೇಸ್ ಹಾಕಿ ಈ ಥರ ರಾಂಗ್ ಆಗಿ ಮ್ಯೂಟೇಷನ್ನ ಎಂಟ್ರಿ ಮಾಡೋರೆ ಇದನ್ನು ಕ್ಯಾನ್ಸಲ್ ಮಾಡಿ ಅಂತೇಳಿ ಡಿಕ್ಲರೇಷನ್ ಕೇಸ್ ಕೇಸು ಮತ್ತು ರೀಪೊಸೆಷನ್ಗೆ ಸ್ವಾಧೀನಕ್ಕೋಸ್ಕರ ಒಂದು ಕೇಸ್ನ ಸಿವಿಲ್ ಕೇಸ್ ಹಾಕೊಂಡು ನೀವು ಮರಳಿ ಪಡೆಯಬಹುದು ಸರ್. ಅದಕ್ಕೇನು ಲಿಮಿಟೇಷನ್ ಏನು ನಿಮ್ಗೆ ತೊಂದರೆ ಆಗೋದಿಲ್ಲ. ನಿಮ್ಮ ತಾತಂದ ಆಸ್ತಿ ಆಗಿರೋದ್ರಿಂದ ನಿಮ್ದು ಹಕ್ಕಿರೋಂಥದ್ದು. ಕಂಡೀಷನ್ ಏನಪ್ಪ ಅಂತಂದರೆ ಎಲ್ಲ ವಾರಸುದಾರರುಗಳೂ ಜೊತೆಗೆ ಹೋಗ್ಬಿಟ್ಟು ನ್ಯಾಯಾಲಯನ ಅಪ್ರೋಚ್ ಮಾಡಬೇಕು. ಈ ರೀತಿ ನಮಗೆ ಮೋಸ ಆಗಿತ್ತು, ಈ ರೀತಿ ತಪ್ಪಾಗಿ ಎಂಟ್ರಿ ಕೂತೈತೆ ಅಂತೇಳಿ ಹೋಗ್ಬೇಕು ಸರ್. ಇಷ್ಟೇ.